ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದ್ದೆ ರೀ. ನಾನು ಅನ್ಕೊಂತ ಇದ್ದೆ ಆವಾಗಲೇ ಹೋಗ್ಬಿಡೋಣ ಅಂತ. ಏನು ಮಾಡೋದು, ಅಮ್ಮ ಬಿಡ್ತಿರ್ಲಿಲ್ಲ ಹೋಗೋದಕ್ಕೆ. ಇನ್ನು ಏನು ನಂದಿನಿ ಇಲ್ಲೇ ಇರ್ತೀನಿ ಅಂತ ಹೇಳ್ತಾ ಇದ್ಲು. ಅವಳು ನೋಡಿದ್ರೆ ಆಮೇಲೆ ಅಂದ್ಲು, ಇಲ್ಲ ನಾನು ಅಮ್ಮನ ಮನೆಗೆ ಬಂದ್ಬಿಟ್ಟೆ, ಅಲ್ಲೇ ಮಾಡ್ತಾರೆ ಬಾಣಂತನ ಅಂತ ಅಂತ ಇದ್ಲಲ್ಲ. ಆ, ಇಲ್ಲೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತಪ್ಪ. ಸುಮ್ಮನೆ ಅಲ್ಲಿಗೆ ಬೇರೆ ಏನು ಮಾಡೋಕ್ಕೊಂದ್ಸಲ ಹೋದ್ಲು. ಇವಾಗ ಕರೆದು ನೋಡಿವ್ರಿ, ಅವಳು ಬಂದರೂ ಬರ್ಬೋದೇನೋ.
ಇಲ್ಲ ರುಕ್ಮಿಣಿ ಅವರೇ, ಅಮ್ಮ ಅಂದರು ಇಲ್ಲ ಮಗುಗೆ ಒಂದು ಒಂಬತ್ತು ತಿಂಗಳಾಗಲಿ ಆಮೇಲೆ ಕರ್ಕೊಂಡು ಬರೋಣ, ರುಕ್ಮಿಣಿ ಹೆಂಗೆ ಒಂಬತ್ತು ತಿಂಗ್ಳಿಗೆ ಬಂದಾಳೆ ಹಂಗೆ ಅವಳು ಬರಲಿ ಅಂತ ಅಂದರು. ಅದಕ್ಕೋಸ್ಕರ ನಾನು ಏನೂ ಹೊಂದಲಿಲ್ಲ, ಬಿಡಿ ಆರಾಮಾಗಿ ಇದ್ಬಿಟ್ಟು ಬರಲಿ, ಇಲ್ಲಿ ಅವ್ರಿಗೆ ಅಡ್ಜಸ್ಟ್ ಆಗೋದಿಲ್ಲ. ಆಮೇಲೆ ಇಲ್ಲಿ ಅವ್ರ ಅಮ್ಮ ಮಾಡೋದಕ್ಕಿಂತ ಮನೇಲಿ ಕೆಲಸದವ್ರು ಮಾಡೋದು ತುಂಬ ಡಿಫ್ರೆನ್ಸ್ ಇರುತ್ತೆ ಅಲ್ವಾ. ಆಮೇಲೆ ಮಗುಗೆ ಸ್ನಾನ ಎಲ್ಲ ಮಾಡಿಸ್ಬೇಕು, ಕೆಲಸದವ್ರು ಕೆಲಸದವ್ರ ಥರ ಮಾಡ್ತಾರೆ, ಇವ್ರ ಅಮ್ಮ ಆದರೆ ಚೆನ್ನಾಗಿ ಮಾಡಿಸ್ತಾರೆ ಅಂದ್ಬಿಟ್ಟು ಆ ಥರ ಹೇಳಿದ್ರು ಅಮ್ಮ. ನಾನು ಸರಿ ಬಿಡಿ ಹೆಂಗಾಗುತ್ತೆ ಹಂಗೆ ಮಾಡಿ, ನಂದಿನಿ ಕೇಳಿದ್ದೆ ಇಲ್ಲ ನಾನು ಅಮ್ಮನ ಮನೆಗೆ ಹೋಗ್ತೀನಿ ಅಂತ ಅಂದರು. ಅದಕ್ಕೋಸ್ಕರ ಸರಿ ಬಿಡಿ ಅಲ್ಲೇ ಹೋಗಿದ್ದು ಅವ್ರಿಗೆ ಹೆಂಗೆ ಇಷ್ಟ ಬರುತ್ತೆ ಹಂಗಿರಲಿ ಅಂತ ಸುಮ್ಮನಾದೆ. ನಾನು ತುಂಬ ದಿನ ಆಯಿತು ಹೋಗಿಲ್ಲ, ಈ ಫ್ಯಾಕ್ಟ್ರಿ ಕಡೆ ಅದು ಇದು ಗಮನ ಕೊಟ್ಟು ಆ ಕಡೆ ಹೋಗೋಕ್ಕೆ ಆಗಿಲ್ಲ, ಹೋಗ್ಬೇಕು ಒಂದಿನ. ಅಲ್ಲ ನನ್ನ ಚಿನ್ನಮ್ಮ ಏನು ಮಾಡ್ತಿದ್ದಾಳೆ, ಮಲಗಿದ್ದಾಳಲ್ಲ.
ಇವಳನ್ನೇನು ಹೇಳ್ತೀರಾ ಬಿಡಿ, ತುಂಬ ಕರುಣೆ ಇವಳು. ಎಷ್ಟು ನಿದ್ದೆ ಮಾಡ್ತಾಳೆ ಗೊತ್ತಾ? ಆದ್ರೂ ಪಾಪ ಇವಳು ನಂಗೆ ಟಾರ್ಚರೇ ಕೊಡ್ಲಿಲ್ಲ. ಭಾರಿ ಒಳ್ಳೆ ಗುಣ ಗೊತ್ತಾ ನಿಮ್ಮಂಗೇನೆ. ನಾನು ಏನಾದರೂ ಮಲಗಿದ್ರೆ ಬರೀ ಕಣ್ಬಿಟ್ಕೊಂಡು ಆಟ ಆಡೋಳು. ಆ, ಎಷ್ಟು ಒಳ್ಳೆ ಬುದ್ಧಿ ಕಲ್ತಿದ್ದಾಳೆ ಗೊತ್ತಾ ಇವಾಗಲೇ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇತ್ತು. ಬೇರೆ ಮಕ್ಕಳೆಲ್ಲ ಏನು ಹೊಟ್ಟೆ ಉರಿಸ್ತಾವಂತೆ, ಇವಳು ಮಾತ್ರ ಎದ್ದಿದ್ರು ಆಟ ಆಡ್ಕೊಂಡು ಹಂಗೆ ಕಣ್ಬಿಟ್ಕೊಂಡು ಆಟ ಆಡ್ಕೊಂಡಿರೋಳು ನಾನು ಮಲಗಿದ್ರು. ಅಯ್ಯಪ್ಪ, ನನಗೆ ಆಶ್ಚರ್ಯ ಆಗೋದು, ಮಕ್ಕಳೆಲ್ಲ ಇದೇನು ಇಷ್ಟು ಬೇಗ ನನ್ನ ಕಷ್ಟ ಸುಖ ಎಲ್ಲನೂ ಅರ್ಥ ಮಾಡ್ಕೊಂಡ್ಬಿಡ್ತಾಳೆ ರೀ ಇವಳು. ನೀವು ಒಂದೆರಡು ದಿನ ಜೊತೆಗಿರಿ, ಏ ನಿಮ್ಮನ್ನೇ ಬಿಟ್ಬಿಟ್ಟು ಇಲ್ಲಿ ಬರೋದೇ ಇಲ್ಲ ಅನ್ನಿ.
ಯಾರ ಮಗಳು ಹೇಳು?
ಓ ಗೊತ್ತು ಬಿಡಿ ಅಪ್ಪ, ಗೊತ್ತು ಬಿಡಿ, ಎಲ್ಲ ನಿಮ್ಮ ಹಾಗೇನೆ. ಏನು ಜಾಸ್ತಿ ಗಲಾಟೆ ಮಾಡೋದಿಲ್ಲ, ಏನಿಲ್ಲ, ಸುಮ್ಮನೆ ಸೈಲೆಂಟಾಗಿ ಇದ್ಬಿಡ್ತಾಳೆ. ಅತ್ತೆ ಎಲ್ಲಿಗೂ ಅರ್ಜೆಂಟು ಅಂತ ಹೊರಟ್ರಲ್ಲ, ಎಲ್ಲಿಗೆ ಹೋದ್ರು?
ಆಚೆಲಿ ಕೆಲಸ ಇತ್ತು ಇವತ್ತು, ಅದಕ್ಕೆ ಹೋಗಿದ್ದು ಬರ್ತೀನಿ ಅಂದ್ಬಿಟ್ಟು ಹೋಗಿದ್ದಾರೆ. ಮತ್ತೆ ಇನ್ನೇನಾದರೂ ಬೇಕಾದರೆ ಕೇಳಿ ಮಗುಗೆ, ಆಮೇಲೆ ನಿಮಗೆ ಏನಾದರೂ ಬೇಕಾದರೆ ತಗೊಳ್ಳಿ, ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ. ಇಲ್ಲ ಯಾವತ್ತಾದರೂ ಸಂಡೇ ಇರುತ್ತಲ್ಲ ಹಾಲಿಡೇ, ಯಾವಾಗ ಹೋಗಿದ್ದು ಬೇಕಾದ್ರೆ ತಗೊಂಡು ಬರೋಣ.
ಏ, ಇವಾಗ ಸದ್ಯಕ್ಕೆ ಏನು ಬೇಡ ಬಿಡಿ. ಆ, ಇವಾಗ ಏನು ಮಾಡೋದಕ್ಕೆ, ಏನು ಬೇಡ, ಎಲ್ಲ ಇದೆ. ಸರಿ ಮತ್ತೆ ಆ, ಇವಾಗ ಏನು ಮಾಡೋದು? ಇವಾಗ ಹೋಗ್ತೀರಾ ಫ್ಯಾಕ್ಟ್ರಿಗೆ, ಇಲ್ಲ ನಾಳೆ ಹೋಗೋದ್ರಿ ಅಂತೆ ಬಿಡಿ.
ಇಲ್ಲ ಇಲ್ಲ ಇವತ್ತೇ ನಾನು ಹೋಗೋದಿಲ್ಲ, ನಾಳೆನೇ ಹೋಗೋದು. ನನ್ನ ಮಗಳನ್ನ ಎತ್ಕೊಳ್ಳೋಣ ಅಂದರೆ ಮಲಗಿಬಿಟ್ಟಿದ್ದಾಳಲ್ಲ.
ಏ ತಗೊಳ್ಳಿ ಎತ್ಕೇನಂತೆ.
ಇಲ್ಲ ಇಲ್ಲ ಪಾಪ ಆ ಮಗುನ ಆ ಥರ ಆ ಕಡೆಯಿಂದ ಈ ಕಡೆ ನಿದ್ದೆ ಮಾಡೋ ಟೈಮಲ್ಲಿ ಡಿಸ್ಟರ್ಬ್ ಮಾಡಬಾರ್ದು, ಮಲ್ಕೊಳ್ಳಿ, ಆಮೇಲೆ ಆಮೇಲೆ ಆಟ ಆಡಿಸ್ತೀನಿ ನನ್ನ ಮಗಳನ್ನ. ಎಲ್ಲಿ ಹೋಗ್ತಾಳ ಇವತ್ತು ಫುಲ್ ಇಲ್ಲೇ ಇರ್ತೀನಲ್ಲ, ನನ್ನ ಮಗಳಿಗೋಸ್ಕರ ನಾನು ಏನಾದರೂ ತಗೊಬರ್ತೀನಿ ತಾಳಿ. ಆ ಚಿನ್ನಕ್ಕೂ ಇವಳಿಗೂ ಏನಾದರೂ ಆಟ ಸಾಮಾನು ಏನಾದ್ರು ತಗೊಂಡು ಬರಲಾ?
ಅಲ್ಲ, ಈ ಮಕ್ಕಳು ಏನು ಆಟ ಆಡ್ತಾವ ಇವಾಗ್ಲೇನೆ ಬಿಡಿ, ನಾನು ಸ್ವಲ್ಪ ದೊಡ್ಡವರಾಗ್ಲಿ. ಇವಾಗ ಇವಾಗ ಸಣ್ಣ ಪುಟ್ಟ ಆಟ ಆಡೋದಕ್ಕೆ ಸಣ್ಣ ಪುಟ್ಟದ್ದು ಏನಾದರೂ ಇದೆ. ಇವಾಗಲೇ ಏನು ಮಾಡೋಕ್ಕೆ ದುಡ್ಡೆಲ್ಲ ಇನ್ವೆಸ್ಟ್ ಮಾಡ್ತೀರಾ? ಇವಾಗ ಏನು ಬೇಡ, ಸುಮ್ಮನಿರಿ, ಇನ್ನೂ ಸ್ವಲ್ಪ ದೊಡ್ಡವರಾಗಲಿ, ಆಮೇಲೆ ಏನಾದರೂ ತಗೊಟ್ರಾಯ್ತು. ಇವಾಗ ಏನಾದ್ರು ಬಂದು ಆಟ ಆಡ್ತಾರಾ? ಸುಮ್ಮನೆ ದುಡ್ಡೆಲ್ಲ ಯಾಕೆ ವೇಸ್ಟ್ ಮಾಡ್ತೀರಾ?
ಹಾಗಂತೀರಾ? ನಾನು ಅನ್ಕೊಂಡೆ ಮಕ್ಕಳಿಬ್ರು ಬಂದಮೇಲೆ ಅವ್ರಿಗೇನಾದರೂ ತಗೊಡೋಣ ಅಂತ ನಾನು ಅನ್ಕೊಂಡಿದ್ದೆ. ನೀವು ನೋಡಿದ್ರೆ ಏನು ಬೇಡ ಏನು ಬೇಡ ಅಂತೀರಲ್ಲ.
ಸುಮ್ಮನೆ ಬಿಡಿ, ದುಡ್ಡು ಕಾಸೆಲ್ಲ ಯಾಕೆ ವೇಸ್ಟ್ ಮಾಡ್ತೀರಾ ಸಣ್ಣ ಮಕ್ಳಿಗೆ ಅಲ್ವಾ? ಆಮೇಲೆ ಸ್ವಲ್ಪ ದಿನ ಆದಮೇಲೆ ಹಾಳಾಗ್ತವೆ. ಆಮೇಲೆ ಇವರೇ ದೊಡ್ಡವರಾದ್ಮೇಲೆ ಆಟ ಆಡೋಕಾದ್ರೂ ಆಟ ಆಡ್ತಾರೆ. ಇವಾಗ ತಂದ್ಬಿಟ್ರೆ ಏನು ಪ್ರಯೋಜನ? ಇವ್ರು ಇವ್ರ ಪಾಡಿಗೆ ಇವ್ರು ಮಲಗಿರ್ತಾರೆ. ಇನ್ನು ಸಣ್ಣ ಪುಟ್ಟದ್ದು ಆ, ಆಟ ಆಡ್ಸೋಕ್ಕೆ ಗಿಲ್ಕಿ ಅದೆಲ್ಲ ಇದೆ ನನ್ನ ಹತ್ರ. ಅಮ್ಮನ ಮನೇಲೆ ತಗೊಟ್ಟಿದ್ರಲ್ಲ, ಅದನ್ನೆಲ್ಲ ತಂದಿದ್ದೀನಿ. ಅಲ್ಲಿ ಯಾರೋ ಯಾರು ಆಟ ಆಡ್ತಾರೆ ಅಮ್ಮ, ಬೇಡ ತಗೊಂಡೋಗು. ಅಣ್ಣನ ಮಕ್ಕಳಿದ್ರು ಅವರು ಸ್ವಲ್ಪ ದೊಡ್ಡವರು ಅಲ್ವಾ, ಸುಮ್ಮನೆ ಹಾಳು ಮಾಡಿಬಿಡ್ತಾರೆ, ಮುರಿದಾಕ್ಬಿಡ್ತಾರೆ, ವೇಸ್ಟ್ ಆಗುತ್ತೆ ಅಂತಂದರು. ಅದಕ್ಕೆ ಅದೊಂದು ಎರಡು ತಂದಿದ್ದೀನಿ ಸಾಕು. ಇನ್ನು ಸ್ವಲ್ಪ ದೊಡ್ಡವರಾದ್ಮೇಲೆ ಒಂದು ಚಿಕ್ಕದು ಇದಿರುತ್ತಲ್ಲ, ಆ, ಕಾರು ಹತ್ತ ಕೊಟ್ಬಿಡಿ, ತುಂಬ ಚೆನ್ನಾಗಿರುತ್ತೆ, ಆಟ ಆಡ್ತಾ ಇರ್ತಾರೆ ಮಕ್ಕಳು. ಇನ್ನೊಂದು ವೀಲ್ ಇರುತ್ತಲ್ಲ ಮಕ್ಕಳು ನಡೆಯೋದು, ಅದು ಅದು ಒಂದು ಸ್ವಲ್ಪ ತಂದು ಕೊಟ್ಬಿಡಿ, ಅವ್ರಿಗೆ ನಡೆಯೋದಕ್ಕೆ ಪ್ರಾಕ್ಟೀಸ್ ಆಗುತ್ತೆ ಅಷ್ಟೇ ಸಾಕು ಸದ್ಯಕ್ಕೆ, ಇನ್ನೇನು ಬೇಡ ಅನಿಸುತ್ತೆ ನನಗೇನು ಅಂತ ಗೊತ್ತಿಲ್ಲ. ಬಟ್ ಈ ಮನೆಗೆ ಬಂದರೆ ಒಂಥರ ಖುಷಿ ಆಗುತ್ತೆ ನನಗಂತೂ, ಒಂಥರ ಫೀಲು ತುಂಬ ಖುಷಿಯಾಗುತ್ತೆ. ಏನಂತ ಅಂತ ನನಗಂತೂ ಅರ್ಥನೇ ಆಗಿಲ್ಲ. ಮೊದಲು ಅಮ್ಮನ ಮನೇಲಿ ಇದ್ದಾಗ ಅಮ್ಮನ ಮನೆ ಸಿಕ್ಕಾಪಟ್ಟೆ ಬೆಸ್ಟ್ ಅನಿಸ್ತಾ ಇತ್ತು. ನಾನು ಮದುವೆ ಆದಮೇಲೆ ಇದೇ ಚೆನ್ನಾಗಿದೆ ಅನ್ಸುತ್ತಲ್ಲ, ಏಕೆ?
ತುಂಬ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀರಲ್ಲ ಈ ಮನೆಗೆ, ಅದಕ್ಕೋಸ್ಕರ.
ಸರಿ, ನಾನವತ್ತು ಆ ಅಜ್ಜಿಗೆ ಕಾಲ್ ಮಾಡಿದ್ದೆ. ಅದೇ ಕುಳ್ಳಣ್ಣ ಅವರಿದ್ರಲ್ಲ, ಅವ್ರಿಗೆ ಫ್ರೀ ಇದ್ನಲ್ಲ ಅಂದ್ಬಿಟ್ಟು. ಅವ್ರಿಗೆ ಮಾ ಕುಳ್ಳಣ್ಣ ಮಾಲಾಕ್ ಅವ್ರಿಗೆ ಎರಡು ಮಕ್ಕಳಾಗಿದಾವಂತೆ.
ಹಾಂ ಹೌದು ರುಕ್ಮಿಣಿಯವರೇ, ಹೋಗಿ ನೋಡಿಲ್ಲ, ಹೋಗಬೇಕು. ಏನು ಬೇಜಾರು ಮಾಡ್ಕೋತಾರೋ ಏನೋ. ನನಗಂತೂ ಆಚೆ ಈಚೆ ಎಲ್ಲಿಗೆ ಹೋಗೋಕ್ಕೂ ಆಗಿಲ್ಲ. ನನಗೆ ಆಚೆ ಈಚೆ ನೋಡೋಕ್ಕೆ ಎಲ್ಲಾದ್ರು ಸ್ವಲ್ಪ ಟೈಮ್ ಸಿಕ್ಕಿದ್ರು ಮಕ್ಕಳು ನೋಡ್ಕೊಬಂದ್ಬಿಡ್ತಾ ಇದ್ದೆ. ಆ, ನಂದಿನಿ ಅವ್ರ ಮನೆಗೆ ಹೋಗಿ ಮಗು ನೋಡ್ಕೊಬಂದ್ಬಿಡ್ತಿದ್ದೆ. ಟೈಮು ಆಗಿಲ್ಲ. ಆ, ಎಲ್ಲಿ ಎಲ್ಲಿಗೆ ಹೋಗೋಕೆ ಟೈಮ್ ಆಗಿಲ್ಲ. ಹೋಗ್ಬೇಕು ಒಂದಿನ, ಮಗು ನೋಡ್ಕೊಬರ್ಬೇಕು. ಪಾಪ ಆ, ಕುಳ್ಳಣ್ಣವ್ರು ಎಲ್ಲ ಫಂಕ್ಷನ್ಗೂ ಬಂದಿದ್ದಾರೆ ಮನೆಗೆ, ಅವ್ರು ಏನು ಅನ್ಕೊಳ್ಳೋದಿಲ್ಲ. ಅದಕ್ಕೇ ನಾವು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ.
ನಾನು ಬರಲಾ?
ಸುಮ್ಮನೆ ಬೇಡ ಇರಿ, ಆಚೆ ಈಚೆ ಎಲ್ಲ ಏನು ಮಾಡಕ್ಕೆ ಬರ್ತೀರಾ ನೀವು? ನಿಮ್ಗೇನು ಗೊತ್ತಾಗೋದಿಲ್ವಾ? ಇವಾಗ ಆಚೆ ನೋಡಿದ್ರೆ ಕೋಲ್ಡು, ಅಮ್ಮ ನೋಡಿದ್ರೆ ನನಗಂತೂ ಉಗ್ದು ಬಿಡ್ತಾರೆ. ಆಮೇಲೆ ಏ- ಹೇಳಿದ್ದಾರೆ ಮಗುಗೆ ಒಂದು ವರ್ಷ ಒಂದೂವರೆ ವರ್ಷ ಆಗೋ ತನಕ ಆಚೆ ಈಚೆ ಎಲ್ಲಿಗೆ ಹೋಗೋದು ಬೇಡ, ಆ, ನಿಮಗೂ ಸೇಫ್ ಅಲ್ಲ ಮಗುಗೂ ಸೇಫ್ ಅಲ್ಲ, ಆರಾಮಾಗಿ ಮನೇಲಿ ಇರಿ ಅಂತ ಹೇಳಿದ್ದಾರೆ. ನೀವು ಮನೇಲಿರಿ, ಏನಾದ್ರು ಬೇಕಾದ್ರೆ ನೀವು ಅಮ್ಮನ ಕೇಳ್ಕೊಳ್ಳಿ ಅಷ್ಟೇ.
ಅಲ್ಲ, ಇದೇನು ಇವಾಗ ನೀವು ತುಂಬ ಬದಲಾಗ್ಬಿಟ್ಟಿದ್ದೀರಾ ಅಪ್ಪ. ಯಾವಾಗ ನೋಡಿದ್ರು ಎಲ್ಲಕ್ಕೂ ಮೊದಲು ಪರ್ಮಿಷನ್ ಕೊಡ್ತಾ ಇದ್ರಿ, ಇವಾಗ ನೋಡಿದ್ರೆ ಅತ್ತೆ ಅತ್ತೆ ಅಂತೀರಾ?
ಅಲ್ಲ, ಇದು ನಾವು ಸ್ವಲ್ಪ ನೀವು ಪಾಸಿಟಿವ್ ಆಗಿ ತಗೊಳ್ಳಿ. ಯಾಕೆ ಈ ಥರ ಥಾಟ್ ಮಾಡ್ತೀರಾ ನೀವು? ಈ ಥರ ಥಾಟಲ್ಲಿ ಯೋಚನೆ ಮಾಡಬೇಡಿ ನೀವು, ಬೇರೆ ಥರ ಹೋಗಿ. ಅಲ್ಲ, ಇದರಿಂದ ಏನು ಪ್ರಾಬ್ಲಮ್ಮು? ಮಗುಗೂ ನಿಮಗೂ ಒಳ್ಳೇದಾಗಲಿ ಅಂತ ಅಲ್ವಾ ನಾವು ಹೇಳ್ತಿರೋದು. ನನಗೂ ಅರ್ಥ ಆಗುತ್ತೆ, ಆ, ಒಳಗಡೆನೇ ಇರಿ ಇರಿ ಅಂದರೆ ಬೇಜಾರಾಗುತ್ತೆ ಅಂತ. ಆದ್ರೂ ಇವಾಗ ವೆದರ್ ನೋಡಿ ಹೆಂಗಿದೆ, ಮಕ್ ಮಗುಗೆಲ್ಲ ಕೋಲ್ಡ್ ಆದರೆ ನಿಮಗೂ ಮಗುಗೂ ಎರಡೂ ಒಂದೇ ಥರ ಇವಾಗ ಸದ್ಯಕ್ಕೆ. ನಿಮ್ಗಾದರೆ ಬೇಗ ಮಗುಗೂ ಆಗುತ್ತೆ, ಮಗುಗಾದರೆ ನಿಮಗಾಗುತ್ತೆ. ಅದಕ್ಕೋಸ್ಕರನೇ ಈ ಥರ ಹೇಳಿದ್ದು, ಆಚೆಗೆ ಎಲ್ಲಿಗೆ ಹೋಗ್ಬಾರ್ದು ಒಂದು ವರ್ಷ ತನಕ, ಸುಮ್ಮನೆ ಮನೇಲಿ ಇದ್ಬಿಡಿ, ಆಮೇಲೆ ಬೇಕಾದರೆ ಏನಾದರೂ ನೋಡೋಣ.